ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ, ಹಾಗೆಯೇ ಮತ್ತೊಂದು ಪುಸ್ತಕ ಪ್ರಬಂಧ ಮತ್ತು ಆಡಳಿತ ಕನ್ನಡ, ಇದೆರಡೂ ಪುಸ್ತಕಗಳಿಂದ ಇಂಪಾರ್ಟೆಂಟ್ ಆಗಿರುವಂತಹ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಒಂದು ವಿಡಿಯೋದಲ್ಲಿ ನಾವು ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡಿಕೊಳ್ಳುವ. ಮತ್ತೊಂದು ವಿಡಿಯೋದಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಯಾವುದನ್ನೆಲ್ಲ ಓದಬೇಕು ಅಂತ ನೋಡಿಕೊಳ್ಳುವ. ಅದೇ ರೀತಿಯಲ್ಲಿ ನಾವು ಕನ್ನಡ ಪ್ರಶ್ನೆ ಪತ್ರಿಕೆ, ಹಳೆಯ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಕೂಡ ಯಾವ ರೀತಿ ಬರ್ತದೆ ಅಂತ ಕೂಡ ಅದನ್ನು ಕೂಡ ನೋಡಿಕೊಳ್ಳುವ. ಒಂದೇ ವಿಡಿಯೋದಲ್ಲಿ ಎಲ್ಲವನ್ನು ಕೂಡ ಕವರ್ ಮಾಡಲಿಕ್ಕೆ ತುಂಬಾ ಜಾಸ್ತಿ ಟೈಮ್ ತಗೊಳ್ತದೆ. ಅದಕ್ಕೋಸ್ಕರ ನಾವು ಒಂದೊಂದನ್ನು ನೋಡ್ತಾ ಹೋಗುವ. ಮೊದಲನೇದಾಗಿ ಬ್ಲಾಕ್ ಒಂದು ಮತ್ತು ಎರಡು, ಕೋರ್ಸ್ ಒಂದು, ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕಗಳು. ಸ್ನೇಹಿತರೆ, ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ನೋಡುವ. ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕಗಳು. ಈಗ ನಾವು ಕವಿತೆಯನ್ನು ನೋಡುವ. ಅದರಲ್ಲಿ ಘಟಕ ಒಂದರಲ್ಲಿ ಹುತ್ತರಿಯ ಹಾಡು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಹುತ್ತರಿಯ ಹಾಡು. ಅದಾದಮೇಲೆ ದುಃಖ ಸೇತು. ಘಟಕ ಒಂದರಲ್ಲಿ ಮೂರನ್ನು ನೀವು ಓದ್ಕೊಳ್ಳಿ, ಹುತ್ತರಿಯ ಹಾಡು, ದುಃಖ ಸೇತು, ಹಾಗೆಯೇ ಶ್ರೀ ಸಾಮಾನ್ಯರ ದೀಕ್ಷಾಗೀತೆ. ಇನ್ನು ಘಟಕ ಎರಡರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ಕಣಿವೆಯ ಮುದುಕ ಮತ್ತು ದಾಸಿಮಯ್ಯ ಮತ್ತು ಬೆಕ್ಕು. ಕಣಿವೆಯ ಮುದುಕ ಬರೆದಿರುವಂಥದ್ದು ಪುತಿನ, ದಾಸಿಮಯ್ಯ ಮತ್ತು ಬೆಕ್ಕು ಸೂರಂ ಎಕ್ಕುಂಡಿಯವರು ಬರೆದಿರುವಂಥದ್ದು. ಇನ್ನು ಘಟಕ ಮೂರರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಕಾಲ ನಿಲ್ಲುವುದಿಲ್ಲ, ಚೆನ್ನವೀರ ಕಣವಿಯು ಬರೆದಿರುವಂತಹ ಕಾಲ ನಿಲ್ಲುವುದಿಲ್ಲ. ಹಾಗೆಯೇ ಬದಲಾವಣೆ ಇತಿಹಾಸವನ್ನು ಕೂಡ ಓದ್ಕೊಳ್ಳಿ. ಘಟಕ ನಾಲ್ಕರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ನನ್ನ ಜನಗಳು, ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದಿರುವಂತಹ ಒಂದು ಕವಿತೆ. ಅದಾದ ಮೇಲೆ ಜಾಜಿ ಮಲ್ಲಿಗೆ, ಡಾಕ್ಟರ್ ಸತ್ಯಾನಂದ ಪಾತ್ರೋಟ ಅವರು ಬರೆದಿರುವಂತಹ ಜಾಜಿ ಮಲ್ಲಿಗೆ. ಅದಾದಮೇಲೆ ರಾಣಿ ತಿಮ್ಮಿಯ ಸಿಂಹಾಸನ, ವಿಜಯ ದಬ್ಬೆಯವರು ಬರೆದಿರುವಂಥದ್ದು. ಹಾಗೆಯೇ ರಂಗೋಲಿ ಮತ್ತು ಹುಡುಗ ಕೂಡ ಸ್ವಲ್ಪ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇವಿಷ್ಟು ಅಂದರೆ ಇದರಲ್ಲಿ ನಾವು ಕವಿತೆಯನ್ನು ನೋಡಿದರೆ ನೀವು ಅಂದ್ಕೊಳ್ಬೋದು ಇದರನ್ನು ಹೆಚ್ಚಿನ ಒಂದು ಪದ್ಯವನ್ನು ಕೂಡ ಹೇಳಿದ್ದಾರೆ ಅಂತ. ಆದರೆ ಅವ್ರು ಏನು ಮಾಡ್ತಾರೆ ಅಂದರೆ ಕವಿತೆಯ ಭಾಗದಿಂದ ಹೆಚ್ಚಿನ ಪ್ರಶ್ನೆಗಳು ಬರೋದ್ರಿಂದ ಸಂದರ್ಭ ಸ್ವಾರಸ್ಯಕ್ಕೂ ಕೂಡ ಅದರಿಂದ ಬರುವಂಥದ್ದು, ಪ್ರಶ್ನೆಗಳಿಂದಲೂ ಕೂಡ ಬರ್ ಪ್ರಶ್ನೆ ಉತ್ತರವನ್ನು ಬರೀಲಿಕ್ಕೂ ಕೂಡ ಬರ್ತದೆ. ಅದಕ್ಕೋಸ್ಕರ ನಾವು ಹೊಸಗನ್ನಡದ ಕವಿತೆಯಲ್ಲಿರುವಂತಹ ಎಲ್ಲ ಕವಿತೆಯನ್ನು ಸಾಧಾರಣ ಅಂದರೆ ಒಂದು ಘಟಕದಿಂದ ಎರಡರಿಂದ ಎರಡು ಕವಿತೆಯನ್ನಾದರೂ ನೀವು ಕಲಿಬೇಕು ಸ್ನೇಹಿತರೆ. ಕಲಿಬೇಕು ಅಂದರೆ ನೀವು ಏನು ಮಾಡಬೇಕು ಅಂದರೆ ಸುಲಭದಲ್ಲಿ ಕಲಿಯುವ ರೀತಿಯನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ಪ್ರತಿಯೊಂದು ಪದ್ಯದ ಈಗ ಒಂದು ಹುತ್ತರಿಯ ಹಾಡು ಅಂತ ಬರೀರಿ, ಒಂದು ನೋಟ್ಸ್ ಅಂತ ತಗೊಳ್ಳಿ, ಒಂದು ಪಾಯಿಂಟ್ಸ್ ನೋಟ್ಸ್ ಮಾಡ್ಕೊಳ್ಳಿ. ಅದರಲ್ಲಿ ಹುತ್ತರಿಯ ಹಾಡು ಅಂತ ಬರೆದು ಯಾರು ಬರೆದಿದ್ದಾರೆ ಅಂತ ಮೇಯ್ನ್ ನಮಗೆ ಬೇಕಾಗಿರುವಂಥದ್ದು ಪಂಜಮಂಗೇಶರ ಅವರಂತ ಬರಿಬೇಕು. ಹಾಗೆ ಇದು ಯಾವುದರ ಬಗ್ಗೆ ಇದೆ ಅಂತ ನಿಮಗೆ ಗೊತ್ತಿರಬೇಕು.
ಒಮ್ಮೆ ನೀವು ಆ ವಿಷಯವನ್ನು ತಿಳ್ಕೊಂಡ್ರೆ ನಂತರ ಆ ವಿಷಯ ನಿಮಗೆ ಗೊತ್ತಿದ್ದರೆ ಸಾಕು, ಅದನ್ನೇ ಬರೀತಾ ಹೋದರೆ ಆಯಿತು. ಯಾವುದೇ ರೀತಿ ಚಿಂತೆ ಬೇಡ, ಅಷ್ಟೇ ಗೊತ್ತಿರಬೇಕು ನನಗೆ, ಇಷ್ಟೇ ಗೊತ್ತಿರಬೇಕು ಏನಿಲ್ಲ. ಆ ವಿಷಯ ನಿಮಗೆ ಗೊತ್ತಿದ್ದರೆ ಅದನ್ನೇ ವಿವರಿಸ್ತಾ ಬರೀರಿ. ಹುತ್ತರಿಯ ಹಾಡು ಅಂತ ಹೇಳಿದ ಕೂಡಲೇ ನಿಮಗೆ ನೆನಪಾಗಬೇಕು, ಅದು ಕೊಡಗಿನ ಹಬ್ಬದ ಒಂದು ಹಾಡು, ಕೊಡಗಿನ ಹಬ್ಬದ ಬಗ್ಗೆ ವಿವರಿಸುವಂಥದ್ದು. ದುಃಖ ಸೇತು ಅಂತ ಹೇಳಿದ ಕೂಡಲೇ ಹೆಣ್ಣಿನ ಒಂದು ದಾರುಣ ಸಾವಿನ ಬಗ್ಗೆ ಹೇಳುವಂಥದ್ದು. ಕಾಮುಕನ ಕೈಗೆ ಸಿಕ್ಕಿದಂಥ ಹೆಣ್ಣೊಬ್ಬಳು ಸಮಾಜದಲ್ಲಿ ಯಾವ ರೀತಿ ಅವಳನ್ನು ಅವಹೇಳನವನ್ನು ಮಾಡ್ತಾರೆ, ಅವಳು ಯಾವ ರೀತಿ ಸಾಯ್ತಾಳೆ ಸಾಯ್ತಾಳೆ ಎಂಬುವಂಥದ್ದನ್ನು ದುಃಖ ಸೇತುವಲ್ಲಿ ಕಾಣ್ಬೋದು. ಅದೇ ರೀತಿ ದಾಸಿಮಯ್ಯ ಮತ್ತು ಬೆಕ್ಕು ಅಂತ ನೋಡಿದರೆ ಅದರಲ್ಲಿ ಅವರು ಕವಿಯು ಆಡಂಬರದ ಪೂಜೆ ಪುನಸ್ಕಾರ ಬೇಡ, ನಿಜವಾಗಿ ನಮಗೆ ದೇವರನ್ನು ದೇವರ ಹತ್ತಿರ ಹೋಗಬೇಕು ಅಥವಾ ದೇವರು ನಮ್ಮನ್ನು ನೋಡ್ಕೊಳ್ಬೇಕು ಅಂತಾದರೆ ಸರಿಯಾದ ಕಾಯಕವನ್ನು ಮಾಡಬೇಕು, ಉತ್ತಮ ಕಾಯಕವನ್ನು ಮಾಡಿ ಪ್ರಾಮಾಣಿಕತೆಯಿಂದ ಕಾಯಕವನ್ನು ಮಾಡಬೇಕು ಹೊರತು ಆಡಂಬರದ ಒಂದು ಪೂಜೆ ಪುನಸ್ಕಾರ ಯಾವುದೂ ಬೇಡ ಅಂತ ಅವ್ರು ಹೇಳುವಂಥದ್ದು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಲ್ಲಿ. ಇನ್ನು ಇದೇ ರೀತಿಯಾಗಿ ಬೇರೆ ಬೇರೆ ಕವಿತೆಗಳನ್ನು ಯಾವ ವಿಷಯ ಅದರೊಳಗೆ ಅಡಗಿದೆ ಎಂಬುದನ್ನು ಸ್ವಲ್ಪ ಬರ್ಕೊಳ್ಳಿ. ಈಗ ಪಾಯಿಂಟ್ಸ್ ಬುಕ್ಕಲ್ಲಿ ಒಂದು ಪದ್ಯದ ಹೆಸರು ಮತ್ತು ಬರೆದವರ ಹೆಸರು ಹಾಗೆ ಅದರ ವಿಷಯ ವಸ್ತು ಏನು ಅಂತ ಎಂಬುದನ್ನು ಬರ್ಕೊಳ್ಳಿ. ಈಗ ಹುತ್ತರಿ ಹಾಡು ಅಂತ ಹೇಳಿದ ಕೂಡಲೇ ಕೊಡಗಿನ ಹಬ್ಬವನ್ನು ಆಚರಿಸುವಂಥ ಹೊಡ ಕೊಡಗಿನಲ್ಲಿ ಆಚರಿಸುವಂಥ ಹಬ್ಬದ ಬಗ್ಗೆ ವಿವರಿಸುವಂಥದ್ದು ಅಲ್ಲಿ ಕಾಣ್ಬೋದು ಅಂತ ಒಂದು ಸ್ವಲ್ಪ ಬರೀರಿ. ಆಗ ನಿಮಗೇನಾಗ್ತದೆ, ಅದರೊಳಗಿರುವಂಥ ವಿಷಯಗಳೆಲ್ಲ ನೆನಪಾಗ್ತದೆ. ಒಮ್ಮೆ ಸಾರಾಂಶವನ್ನು ಸಂಪೂರ್ಣವಾಗಿ ಓದ್ಕೊಳ್ಬೇಕು. ಒಮ್ಮೆ ಸಂಪೂರ್ಣವಾಗಿ ಸಾರಾಂಶವನ್ನು ಓದ್ಕೊಂಡ್ರೆ ಎಲ್ಲ ವಿಷಯ ಬಗ್ಗೆ, ಅಂದರೆ ಈಗ ಪ್ರತಿಯೊಂದು ಕವಿತೆಯಲ್ಲಿ ಯಾವ ವಿಷಯ ಬಂದಿದೆ ಎಂಬುದು ನಿಮಗೆ ಗೊತ್ತಿದ್ದರೆ ಅದರ ಸಂದರ್ಭ ಕೂಡ ನಿಮಗೆ ಬರೀಲಿಕ್ಕಾಗ್ತದೆ, ಅದಕ್ಕೆ ಉತ್ತರವನ್ನು ಕೂಡ ನಿಮಗೆ ಬರೀಲಿಕ್ಕಾಗ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ಪರೀಕ್ಷೆ ಹಿಂದಿನ ದಿವಸದಲ್ಲಿ ನಾನು ಓದ್ತೇನೆ ಅಂತಾದರೆ ಈ ಕನ್ನಡವನ್ನೆಲ್ಲ ಖಂಡಿತವಾಗಿ ಓದಿ ಮುಗಿಸಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನಿಂದಲೇ ನೀವು ಅಭ್ಯಾಸವನ್ನು ಆರಂಭ ಮಾಡಬೇಕು. ಎಷ್ಟು ಅಭ್ಯಾಸವನ್ನು ಆರಂಭ ಮಾಡಬೇಕು ಅಂದರೆ ಪ್ರತಿ ದಿವಸ ಒಂದೊಂದು ಘಟಕವನ್ನಾದರೂ ಕೂಡ ನೀವು ಮುಗಿಸಬೇಕು. ಪ್ರತಿಯೊಂದು ದಿವಸ ಒಂದೊಂದು ಘಟಕದ ಎರಡೆರಡು ಕವಿತೆಯನ್ನಾದರೂ ಕೂಡ ನೀವು ಓದ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು ಅಥವಾ ಪಾಯಿಂಟ್ಸನ್ನು ಬರ್ಕೊಳ್ಬೇಕು. ಕನ್ನಡದಲ್ಲಿ ನೀವು ಸಾರಾಂಶ ನಿಮಗೆ ಗೊತ್ತಿದ್ದರೆ ಸಾಕು, ಆಮೇಲೆ ನೀವು ಅದನ್ನೇ ವಿವರಿಸ್ತಾ ಹೋಗ್ಬೋದು. ಇನ್ನು ಈ ಕವಿತೆಯಲ್ಲಿ ಬರುವಂತಹ ಮತ್ತೊಂದು ಭಾಗ ಅಂದರೆ ನಾಟಕಗಳು. ಬ್ಲಾಕ್ ಎರಡರಲ್ಲಿ ಏನು ಮಾಡಿದ್ದಾರೆ ಅವರು, ನಾಟಕಗಳನ್ನು ಕೊಟ್ಟಿದ್ದಾರೆ. ಮೇಯ್ನಾಗಿ ಹೊಸಗನ್ನಡದ ಕವಿತೆ ಮತ್ತು ನಾಟಕ. ನಾಟಕದ ಭಾಗದಲ್ಲಿ ಹಾಗೆ ಸ್ನೇಹಿತರೆ, ಒಟ್ಟು ನಾಲ್ಕು ಕತೆ ಇರುವಂಥದ್ದು, ನಾಲ್ಕೇ ನಾಟಕ ಇರುವಂಥದ್ದು. ಈ ನಾಲ್ಕು ನಾಟಕವನ್ನು ನೀವು ಕಲಿತುಕೊಂಡ್ರೆ ಅರ್ಥ ನಿಮಗೆ ಗೊತ್ತಾದರೆ, ಅಂದರೆ ಕಥೆಯ ರೂಪದಲ್ಲಿ ತಿಳ್ಕೊಳ್ಳಿ.
ನಾನು ಪ್ರತಿಯೊಂದು ನಾಟಕದ ಸಾರಾಂಶವನ್ನು, ವಿವರಣೆಯನ್ನು ನನ್ನ ವೀಡಿಯೋಸ್ನಲ್ಲಿ ಕೊಟ್ಟಿದ್ದೇನೆ. ನನ್ನ ಹಳೆಯ ವಿಡಿಯೋವನ್ನು ನೀವು ನೋಡ್ಕೊಳ್ಳಿ. ಹರಿಜನ್ವಾರ ನಾಟಕದ ಬಗ್ಗೆ ಕೂಡ ವಿವರಿಸಿದ್ದೇನೆ, ತೆರೆಗಳನ್ನು ಕೂಡ ವಿವರಿಸಿದ್ದೇನೆ, ಮನೆಯನ್ನು ಕೂಡ ವಿವರಿಸಿದ್ದೇನೆ, ಟಿಂಗರ ಬುಡ್ಡಣ್ಣ ನಾಟಕವನ್ನು ಕೂಡ ವಿವರಿಸಿದ್ದೇನೆ. ಇದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ನಾಟಕ ಅಂದರೆ ಟಿಂಗರ ಬುಡ್ಡಣ್ಣ ಮತ್ತು ಹರಿಜನ್ವಾರ ನಾಟಕ. ಸ್ನೇಹಿತರೆ, ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಹೆಚ್ಚಾಗಿ ಕೇಳುವಂತಹ ಒಂದು ನಾಟಕ ಅಂದರೆ ಟಿಂಗರ ಬುಡ್ಡಣ್ಣ, ಹರಿಜನ್ವಾರ ನಾಟಕಗಳು. ಇನ್ನು ತೆರೆಗಳು ಮನೆಗಳು ಕೂಡ ಕೆಲವೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ. ಆದ್ದರಿಂದ ನಾಲ್ಕು ನಾಟಕದ ಅರ್ಥವನ್ನು ತಿಳ್ಕೊಳ್ಳಿ. ಮೊದಲಿಗೆ ನೀವು ಮಾಡಬೇಕಾದಂಥದ್ದು, ಇವಾಗ ಇನ್ನೂ ಪರೀಕ್ಷೆಗೆ ತುಂಬ ಸಮಯ ಇದೆ ಅಲ್ವಾ? ಸಾಧಾರಣ ಅವರು ಏನು ಮಾಡ್ತಾರೆ ಅಂದರೆ ಮಾರ್ಚ್ ಏಪ್ರಿಲ್ನಲ್ಲಿ ಪರೀಕ್ಷೆಗಳನ್ನು ಇನ್ನೂ ಬರುವಂತಹ ಪರೀಕ್ಷೆ ಇರ್ ಇರುವಂಥದ್ದು. ಆದರೆ ಹೆಚ್ಚು ಕಡಿಮೆ ಕೆಲವೊಮ್ಮೆ ಬದಲಾವಣೆಗಳಾಗ್ತದೆ, ಕೆಲವೊಂದು ತಿಂಗಳುಗಳು ಬದಲಾವಣೆಗಳೆಲ್ಲ ಆಗ್ತದೆ. ಅದೇ ತಿಂಗಳು ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇನ್ನೂ ಕೂಡ ನಿಮಗೆ ಸಮಯದ ಅವಕಾಶವಿದೆ, ಸಮಯ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ಇವತ್ತಿನಿಂದಲೇ ನೀವು ಅಭ್ಯಾಸವನ್ನು ಆರಂಭ ಮಾಡಿದರೆ ನಿಮಗೆ ಯಾವುದೇ ರೀತಿಯ ಭಯ ಬೇಡ. ಏನು ಮಾಡಬೇಕು ನೀವು ಕೇಳಿ, ನಾನು ಪ್ರತಿಯೊಂದು ವಿಡಿಯೋವನ್ನು ಮಾಡಿದ್ದೇನೆ. ಈ ಒಂದು ನಾಟಕವನ್ನು ಕಿವಿಯಾರೆ ಕೇಳಿ, ಆ ಸಂಪೂರ್ಣ ನಾಟಕ ಏನಿದೆ, ವಿಷಯ ಏನು ಅಂತ ನಿಮಗೆ ಒಮ್ಮೆ ಮನಸ್ಸಿಗೆ ಅರ್ಥ ಆದರೆ ಅದನ್ನು ಕಥೆಯ ರೂಪದಲ್ಲಿ ನೀವೇ ಹೇಳ್ಕೊಳ್ಳಿ. ಒಮ್ಮೆ ಏನು ಮಾಡಿ ಅಂದರೆ ಟಿಂಗರ ಬುಡ್ಡಣ್ಣ ನಾಟಕವನ್ನು ವಿಡಿಯೋವನ್ನು ಹಾಕಿ ಕೇಳ್ಕೊಳ್ಳಿ. ಆ ಸಂಪೂರ್ಣ ಕತೆ, ಸಂಪೂರ್ಣ ವಿವರಣೆಯನ್ನು ನಾನು ಕೊಟ್ಟಿದ್ದೇನೆ, ಎಲ್ಲ ನಾಟಕವನ್ನು ಕೂಡ ಕೊಟ್ಟಿದ್ದೇನೆ. ಆ ನಾಟಕವನ್ನು ಕೇಳಿ ಆಮೇಲೆ ನೀವು ಆ ಕಥೆಯನ್ನು ನೀವೇ ಹೇಳಿ, ಯಾವ ರೀತಿ ಇದೆ ನಾಟಕದಲ್ಲಿ, ಯಾರೆಲ್ಲ ಮೊದಲಿಗೆ ಯಾರೆಲ್ಲ ಬರ್ತಾರೆ, ಅದರಲ್ಲಿ ಪಾತ್ರಧಾರಿಗಳು ಯಾರು, ನಾಟಕದಲ್ಲಿರುವಂಥ ಪಾತ್ರಗಳು ಬೇಕಲ್ವ. ಈಗ ಟಿಂಗರ ಬುಡ್ಡಣ್ಣ ಅಂತ ಹೇಳಿದ ಕೂಡಲೇ ಅಲ್ಲಿ ಒಬ್ಬ ಮುದುಕನಿರ್ತಾನೆ, ಮುದುಕಿ ಇರ್ತಾಳೆ, ಒಬ್ಬ ಹುಡುಗನ ಕತೆ, ಒಬ್ಬ ಹುಡುಗ ಇರ್ತಾನೆ. ಈ ಮುದುಕ ಮತ್ತು ಮುದುಕಿಗೆ ಮಕ್ಕಳಾಗಿರುವುದಿಲ್ಲ. ಆ ರೀತಿಯಲ್ಲಿ ನೀವು ಕಥೆಯನ್ನು ಹೇಳ್ಕೊಳ್ಳಿ. ನಿಮಗೆ ನೀವೇ ಕಥೆಯನ್ನು ಒಮ್ಮೆ ಮೊದಲಿಗೆ ಏನು ಮಾಡಬೇಕು, ಕಥೆಯನ್ನು ಸಂಪೂರ್ಣವಾಗಿ ಕೇಳ್ಕೊಳ್ಳಿ. ಒಂದು ದಿವಸ ನಿಮಗೆ ಒಂದು ದಿವಸದಲ್ಲಿ ಒಂದು ನಾಟಕವನ್ನು ಕಲಿಬೋದು, ಖಂಡಿತವಾಗಿಯೂ ಆರಾಮದಲ್ಲಿ ಕಲಿಬೋದು. ಇವತ್ತು ನೀವು ಇವತ್ತು ಕೆಲಸಕ್ಕೆ ಹೋಗಿದ್ದೀರಾ, ಬಂದ ಮೇಲೆ ರಾತ್ರಿ ಸಮಯದಲ್ಲಿ ಒಮ್ಮೆ ಆ ವಿಡಿಯೋವನ್ನು ಹಾಕಿ ಇಡಿ. ನಿನ್ ನಂತರ ನಿಮ್ಮ ಯಾವುದೇ ರೀತಿಯ ಕೆಲಸಗಳನ್ನು ಮಾಡಿಕೊಂಡು ಕೂಡ ಕೇಳಬಹುದು. ಟಿಂಗರ ಬುಡ್ಡಣ್ಣ ನಾಟಕದ ಸಂಪೂರ್ಣ ಸಾರಾಂಶವನ್ನು ಕೇಳಿಕೊಳ್ಳಿ. ಕೇಳಿಕೊಂಡ ನಂತರ ಹತ್ತು ನಿಮಿಷ ಕೇಳ್ಕೊಳ್ಳಿ. ಕೇಳಿದ ನಂತರ ನಿಮಗೆ ನೀವೇ ಆ ಕಥೆಯನ್ನು ಹೇಳಿ. ಹೇಳಿದಾಗ ನಿಮಗೆ ಏನನ್ನಿಸ್ತದೆ ಅಂತಾದರೆ, ಆ ಒಂದು ಕತೆ ನಿಮ್ಮ ಮನಸ್ಸಲ್ಲಿ ಯಾವತ್ತೂ ಇರ್ತದೆ ಸ್ನೇಹಿತರೆ. ಯಾವಾಗ ನೀವು ಕೇಳ್ತೀರಾ, ಕೇಳಿ ಅದನ್ನಲ್ಲಿ ಬಿಡ್ತೀರಾ, ಅದು ಮರ್ತೋಗ್ತದೆ. ಆ ರೀತಿ ಮಾಡಬೇಡಿ. ಆ ಕಥೆಯನ್ನು ಸಂಪೂರ್ಣವಾಗಿ ಕೇಳ್ಕೊಳ್ಳಿ. ಕೇಳಿಕೊಂಡು ವಿಡಿಯೋ ಆಫ್ ಮಾಡಿ ಆದಮೇಲೆ ನಿಮಗೆ ನೀವೇ ಆ ಕಥೆಯನ್ನು ಹೇಳ್ಕೊಳ್ಳಿ. ಹೌದು, ಈ ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಈ ಮೂವರು ಪಾತ್ರಧಾರಿಗಳಿದ್ದಾರೆ. ಏನಾಯಿತು ಇದರಲ್ಲಿ ಕತೆ? ಮುದುಕ ಮುದುಕಿಯರು ಇರ್ತಾರೆ, ಅವರಿಗೆ ಮಕ್ಕಳಾಗಿರುವುದಿಲ್ಲ. ಅದಾದ ನಂತರ ತುಂಬ ಕೊರಗ್ತಾರೆ, ಒಬ್ರಿಗೊಬ್ಬರು ಸಮಾಧಾನವನ್ನು ಮಾಡ್ತಾರೆ. ಎಷ್ಟೋ ಪೂಜೆ ಮಾಟ ಮಂತ್ರ ಎಲ್ಲವನ್ನು ಮಾಡಿದ್ದಾರೆ, ಆದರೆ ಯಾವುದು ಕೂಡ ಅವರಿಗೆ ಸಹಾಯ ನೀಡಲಿಲ್ಲ. ಅದಾದ ನಂತರ ಮುದುಕಿಗೆ ಕೆಲವೊಂದೆಲ್ಲ ವಿದ್ಯೆ ಎಲ್ಲ ಗೊತ್ತಿರ್ತದೆ. ಅದಾದ ನಂತರ ಒಂದು ಈರುಳ್ಳಿಯಿಂದ ಒಂದು ಮಗು ಬರ್ತದೆ, ಹುಡುಗ ಬರ್ತಾನೆ. ಆ ಹುಡುಗನನ್ನೇ ಅವರು ಮಕ್ಕಳಿಂದ ತುಂಬ ಪ್ರೀತಿಸ್ತಾರೆ. ಅದಾದ ನಂತರ ಅವನು ವಿಪರೀತ ಬೆಳೀತಾನೆ, ಎಲ್ರಿಗಿಂತ ಎಲ್ಲ ಮಕ್ಕಳಿಂದ ವಿಪರೀತ ಬೆಳೀತಾನೆ. ಶಾಲೆಗೆ ಕಳಿಸಿದಾಗ ಅಲ್ಲೆಲ್ಲ ಶಾಲೆಯಲ್ಲೆಲ್ಲ ಅವನನ್ನು ತಮಾಷೆ ಮಾಡ್ತಾರೆ ಅಂತ ಅವನು ಶಾಲೆಗೆ ಹೋಗುವುದನ್ನು ಕೂಡ ನಿಲ್ಲಿಸಲಿಕ್ಕೆ ನಿಲ್ಲಿಸ್ತಾನೆ. ಇದರಿಂದಾಗಿ ಮುದುಕಿಗೆ ತುಂಬ ಬೇಜಾರಾಗಿ ಆ ವಿದ್ಯವನ್ನೆಲ್ಲ ಹೇಳಿಕೊಡ್ತಾಳೆ. ಅದಾದ ನಂತರ ಆ ಹುಡುಗನಿಗೆ ಏನಾಗ್ತದೆ ಅಂದರೆ, ಆ ವಿದ್ಯೆಯಿಂದ ಏನು ಮಾಡ್ತಾನೆ, ಎಲ್ಲರನ್ನು ಕೊಲ್ಲುವಂತಹ ಒಂದು ಬುದ್ಧಿಯೆಲ್ಲ ಬರ್ತದೆ. ಯಾರ ಯಾರಿಗೆ ಯಾರು ಅವನನ್ನು ತಮಾಷೆ ಮಾಡ್ತಾರೋ ಅವನನ್ನು ಅವರೆಲ್ಲ ಕೊಲ್ಲುವಂತಹ ಒಂದು ಪರಿಸ್ಥಿತಿಗೆ ಅವನು ಬರ್ತಾನೆ. ಕೊನೆಗೆ ಅವನೇ ಆ ಒಂದು ಪಾಶಕ್ಕೆ ಬಿದ್ದು ಅವನೇ ಸಾವನ್ನಪ್ತಾನೆ. ಅದಾದ ನಂತರ ಅವನು ಅದರಿಂದ ಮೊದಲು ಅವನೇನು ಮಾಡ್ತಾನೆ, ಮುದುಕ ಮುದುಕಿಯರು ಅವರನ್ನು ಕೂಡ ಕೊಲ್ತಾನೆ ಆ ಒಂದು ವಿದ್ಯೆಯಿಂದ. ಈ ರೀತಿಯ ಒಂದು ಕಥೆಯನ್ನು ನಿಮಗೆ ನೀವೇ ಹೇಳ್ಕೊಳ್ಳಿ. ಆ ಕಥೆಯನ್ನು ನಿಮಗೆ ನೀವೇ ಹೇಳ್ಕೊಂಡಂತಹ ಸಂದರ್ಭದಲ್ಲಿ ಆ ಕತೆ ನಿಮಗೆ ಪರೀಕ್ಷೆಯ ತನಕ ಯಾವತ್ತೂ ಮರ್ತೋಗೋದಿಲ್ಲ ಸ್ನೇಹಿತರೆ. ಇದಂತೂ ಸತ್ಯ. ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ, ಈ ರೀತಿ ಒಮ್ಮೆ ಮಾಡಿ ನೋಡಿ, ಆಗ ನಿಮಗೆ ಅದರ ಅನುಭವ ಆಗ್ತದೆ. ಸಂ ಮೊದಲೇನು ಮಾಡಬೇಕು, ಸಂಪೂರ್ಣವಾಗಿ ಕಥೆಯನ್ನು ಕಿವಿಯಾರೆ ಕೇಳಿಕೊಳ್ಬೇಕು. ಅದಾದ ನಂತರ ನಿಮಗೆ ನೀವೇ ಆ ಕಥೆಯನ್ನು ಮತ್ತೊಮ್ಮೆ ಹೇಳಬೇಕು. ಆ ಪಾತ್ರಗಳು ಯಾರಿದ್ದಾರೆ ಅವರ ಹೆಸರುಗಳನ್ನು ಸಂಪೂರ್ಣವಾಗಿ ಹೇಳಬೇಕು, ಆ ಕಥೆಯ ವಿಷಯ ಏನು ಅಂತ ಹೇಳಬೇಕು. ನಂತರ ಕತೆ ಏನೆಲ್ಲ ತಿರುವುಗಳನ್ನು ಪಡೀತದೆ ಎಂಬುದನ್ನು ಕೂಡ ನಿಮಗೆ ನೀವೇ ಒಮ್ಮೆ ಹೇಳ್ಕೊಳ್ಬೇಕು. ಇದೇ ರೀತಿ ಒಂದೆರಡು ಮೂರು ಸಲ ನೀವು ಆ ರೀತಿ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಆಮೇಲೆ ಅದನ್ನು ಓದಬೇಕು ಅಂತಲೇ ಇಲ್ಲ, ಅದು ಸಂಪೂರ್ಣ ಅದು ಅದೇ ರೀತಿಯಲ್ಲಿ ನೆನಪು ಪರೀಕ್ಷೆ ತನಕ ಯಾವುದೇ ಒಂದು ವಿಷಯ ಮರೆತು ಹೋಗೋದಿಲ್ಲ. ಆದ್ದರಿಂದ ಇವಿಷ್ಟು ನಮ್ಮ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದ ನಾಟಕದ ಭಾಗದಿಂದ ನೀವು ಓದ್ಕೊಳ್ಬೇಕಾಗಿರುವಂಥದ್ದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಪ್ರಥಮ ಬಿ ಎ ಅವರ ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ ಯಾವುದನ್ನು ಓದಬೇಕು, ಹಾಗೆ ಪ್ರಶ್ನೆ ಪತ್ರಿಕೆಗಳೆಲ್ಲ ಯಾವುದೇ ರೀತಿ ಬರ್ತದೆ ಅಂತ ಕೂಡ ನಿಮಗೆ ನಾನು ತಿಳಿಸ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.